ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತಿ, ನಿನಗಾಗಿ ಕೇಳೇ ಓರತಿ. ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ. ನನ್ನೀ ಕಣ್ಣಲಿ ಕಾತರವೇನು, ನಿನ್ನನು ಕಾಣುವ ಆತುರವೇನು, ಹಾ ನನ್ನೀ ಕಣ್ಣಲಿ ಕಾತರವೇನು, ನಿನ್ನನು ಕಾಣುವ ಆತುರವೇನು, ಆತುರ ತರುವ ವೇದನೆಯೇನು, ಆತುರ ತರುವ ವೇದನೆಯೇನು, ಜೀವದ ಜೀವವು ಪ್ರಿಯತಮೆ ನೀನು. ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತಿ, ನಿನಗಾಗಿ ಕೇಳೇ ಓರತಿ. ನೀರನ್ನು ತೊರೆದರೆ ಕಮಲಕ್ಕೆ ಸಾವು, ಹೂವನ್ನು ಮರೆತರೆ ದುಂಬಿಗೆ ಸಾವು. ಹಾ ನೀರನ್ನು ತೊರೆದರೆ ಕಮಲಕ್ಕೆ ಸಾವು, ಹೂವನ್ನು ಮರೆತರೆ ದುಂಬಿಗೆ ಸಾವು, ಕಾಣದೆ ಹೋದರೆ ಅರಿಕ್ಷಣ ನಿನ್ನ, ಕಾಣದೆ ಹೋದರೆ ಅರಿಕ್ಷಣ ನಿನ್ನ, ಮರುಕ್ಷಣ ಪ್ರಿಯತಮೆ ನನ್ನ ಸಾವು. ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತಿ, ನಿನಗಾಗಿ ಕೇಳೇ ಓರತಿ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಮುಳ್ಳಿನ ಗುಲಾಬಿ ಸಿನಿಮಾದ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡನ್ನು SP Balasubrahmanyam ಅವರು ಹಾಡಿದ್ದಾರೆ. ಇದು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿರಿ. ಹಾಗೆ 1982ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾದಲ್ಲಿ ಆರತಿ ಮತ್ತು ಅನಂತ್ನಾಗ್ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಸಿನಿಮಾ, ನಾನು ಕೂಡ ನೋಡಿದ್ದೇನೆ. ಟೀ ಎಸ್ಟೇಟ್, ಕಾಫಿ ಎಸ್ಟೇಟಲ್ಲಿ ಈ ಸಿನಿಮಾ ಶೂಟಿಂಗ್ ಆಗಿರುವಂಥದ್ದು. ಮಲೆನಾಡಲ್ಲಿ ತುಂಬ ಚೆನ್ನಾಗಿದೆ.
ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.